ಇಲ್ಲೊಂದು ಪೇಪರ್ ಕಟಿಂಗ್ ಬರಾಕತೈತಿ, ಅದನ್ನ ಫಸ್ಟ್ ನೋಡ್ಕೊಂಡ್ಬಿಡ್ರಿ. ದೇವದುರ್ಗ ಶಾಸಕಿ ಕರಿಯಮ್ಮನವ್ರು ಅದಾರಲ್ಲ, ತಳಗ ಕುಂತು ಪ್ರತಿಭಟಿಸಾಕತ್ತಾರ. ಒಬ್ಬ ಶಾಸಕಿಯಾಗಿ ಕಾರ್ಪೆಟ್ ಮೇಲೆ ಕುಂತು ಪ್ರತಿಭಟಿಸಾಕತ್ತಾರ ಅಂತಂದ್ರ ಎಲ್ಲಿಗೆ ಬಂದೈತಿ ನಮ್ಮ ಪ್ರಜಾಪ್ರಭುತ್ವ? ಈ ವಿಚಾರವಾಗಿ ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ. ಇನ್ನು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾನು ಗುರು ಕಿರಣ್. ಸ್ನೇಹಿತರೆ, ದೇವದುರ್ಗ ಶಾಸಕಿ ಏನು ಕರಿಯಮ್ಮನವ್ರು ಅದಾರಲ್ಲ, ಇವರು ಅಭಿವೃದ್ಧಿ ವಿಚಾರವಾಗಿ ಒಂದು KDP meeting ಒಳಗೆ ಮಾತಾಡಬೇಕಾಗ್ಬೇಕಾದ್ರ ಅವ್ರಿಗೆ ಸ್ವಲ್ಪ ಸಮಸ್ಯೆನೂ ಆಯ್ತು. ಅಧಿಕಾರಿಗಳು ನಮ್ಮ ಮಾತು ಕೇಳಂಗಿಲ್ಲ. ನೋಡ್ರಿ, ಬಹುಶಃ ರಾಜ್ಯಾದ್ಯಂತ ಎಲ್ಲ ಕಡೆ ಹಿಂಗ ಇರ್ತಾವ ಈ KDP meeting ಅಂದ್ರನ ಹಿಂಗ. KDP meeting ಅನ್ನೋದು ಪ್ರತಿ ತಿಂಗಳ ತಗೊಳ್ಬೇಕಾಗತ್ತ. ಒಂದು ಕಾನೂನಾತ್ಮಕವಾಗಿ ಯೋಚನೆ ಮಾಡಿದಾಗ KDP meeting ಅನ್ನೋದು ಪ್ರತಿ ತಿಂಗಳ ಪ್ರಗತಿ ಪರಿಶೀಲನಾ ಸಭೆ ಪ್ರತಿಯೊಂದು ತಾಲೂಕೊಳಗು ಪ್ರತಿ ತಿಂಗಳನು ಮಾಡ್ಬೇಕಂತ ಐತಿ. ಆದ್ರ ಪ್ರತಿ ತಿಂಗಳ ಮಾಡಕ್ ಆಗದೆ ಹೋದ್ರುನು ಪ್ರತಿ 3 ತಿಂಗಳಿಗೊಮ್ಮೆ ಪ್ರಗತಿ ಪರಿಶೀಲನಾ ಸಭೆ ಅಂತ ಮಾಡಬೇಕು ಅಂತ ಐತಲ್ಲ, ಆ ಒಂದು ಅನಿವಾರ್ಯ ಕಾರಣದಿಂದ ಅಧಿಕಾರಿಗಳು KDP meeting ಒಳಗ ಬರ್ತಾರ. ಬರ್ಬೇಕಾದ್ರ ಅವರು ದಾಖಲೆಗಳು ತರಂಗಿಲ್ಲ, ದಾಖಲಾತಿಗಳು ತರಂಗಿಲ್ಲ. ಅಧಿಕಾರಿಗಳು ಎಷ್ಟು ದಪ್ಪ ಚರ್ಮಿಯರು ಇರ್ತಾರ ಅಂತಂದ್ರ, ಅಲ್ಲಿ ಕೂತಿರೋ ರಾಜಕಾರಣಿಗಳು ಆಗ್ಬೋದು, ನಾಮಿನೇಟೆಡ್ ಮೆಂಬರ್ಸ್ ಆಗ್ಬೋದು, ಅಬ್ಬಬ್ಬ ಅಂತಂದ್ರ ಸ್ವಲ್ಪ ಬೈತಾರ. ಏನ್ರಿ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ, ಅರ್ಥ ಆಗಲ್ವಾ? 4-5 ದಿವಸ ಒಂದ್ ವಾರದಿಂದ ಹೇಳಿದ್ವಲ್ಲ, ಅರ್ಥ ಆಗಲ್ವಾ ನಿಮ್ಗೆ ಅಂತ ಕೃಷ್ಣ ಬೈರೇಗೌಡ್ರು ಏನು ನಿನ್ನೆ ಬೈದ್ರಲ್ಲ ಅಧಿಕಾರಿಗಳಿಗೆ, ಬಹುಶಃ ಇಷ್ಟು ಬಿಟ್ರೆ ಇನ್ನೂ ಏನೂ ಬೈಯಂಗಿಲ್ಲ ಅವರು. ಏನಾಗುತ್ತ ಈ ಒಂದು ಭಂಡ ಧೈರ್ಯ ಅಧಿಕಾರಿಗಳಿಗೆ ಈ ಮಟ್ಟಕ್ಕ ತಂದು ನಿಲ್ಸತ್. ನೋಡ್ರಿ, ಕರಿಯಮ್ಮನವ್ರದ್ದು ಪರಿಸ್ಥಿತಿ ಹೆಂಗಾಗೈತಂದ್ರ, ಆ ಒಂದು ತಾಲೂಕಿನ ಶಾಸಕಿಯಾಗಿ ಅವರ ಮಾತು ಅಧಿಕಾರಿಗಳು ಕೇಳ್ತಾ ಇಲ್ಲ ಅಂದ್ರೆ ಏನು? ನಾನು ಆಗ್ಲೇ ಹೇಳಿದ್ನಲ್ಲ, ಇದು ಬರೀ ಒಂದೇ ತಾಲೂಕಿಂದಲ್ಲ, ಪ್ರತಿಯೊಂದು ತಾಲೂಕಿಂದು. ನೋಡಿದ್ರಲ್ಲ ಪೇಪರ್ ಕಟಿಂಗ್, ಅಲ್ಲಿ KDP meeting ನಡೆದ್ರ ಈ ಕಡೆ ಒಬ್ಬ ಉನ್ನತ ಅಧಿಕಾರಿ ರಮ್ಮಿ ಆಡಾಕತ್ತಾನ. ಇಂಥವ್ರಿಗೆಲ್ಲ ಯಾವಾಗ್ರಿ ಮನಿಗ್ ಕಳಿಸ್ತೀರಿ ನೀವು? ಇಲ್ಲ, ಆಪ್ಷನ್ ಇಲ್ಲ ಸರ್ಕಾರದೊಳಗ, ಕಾನೂನೊಳಗ ಆಪ್ಷನ್ ಇಲ್ಲ ಅವ್ರಿಗೆ ನೇರವಾಗಿ ಮನಿಗ್ ಕಳ್ಸಾಕ. ಡಿಸ್ಮಿಸ್ಗೆ ಆಪ್ಷನ್ ಇಲ್ಲ, ಕಡ್ಡಾಯ ರಜೆಗೆ ಆಪ್ಷನ್ ಇಲ್ಲ, ಸಸ್ಪೆಂಡಿಗೆ ಆಪ್ಷನ್ ಇಲ್ಲ. ಆಯ್ತು, ಇನ್ ಕೇಸ್ ಇಂಥ ಅಧಿಕಾರಿಗಳಿಗೆ ಏನಾದ್ರೂ ಸಸ್ಪೆಂಡ್ ಮಾಡಿದ್ರ, ಈ ಸಸ್ಪೆಂಡ್ ಏನ್ ಮಾಡ್ತಾನಲ್ಲ ಮೇಲಧಿಕಾರಿ, ಆ ಮೇಲಧಿಕಾರಿ 7 ದಿವಸದೊಳಗ ಯಾಕ ಸಸ್ಪೆಂಡ್ ಮಾಡ್ದೆ ಅನ್ನೋದನ್ನ ಉತ್ತರ ಕೊಟ್ಕೋಬೇಕು. ಆಗಲ್ಲ ಆತಗ ಅಷ್ಟು ಶಕ್ತಿಯ ಅಷ್ಟು ಚೈತನ್ಯ ಆತನ ಹತ್ರನೂ ಇರಂಗಿಲ್ಲ ಮೇಲಧಿಕಾರಿಗಳಿಗೆ. ಅವರು ಏನಾದ್ರೂ ಲೂಪ್ ಹೋಲ್ಸ್ ಇದ್ದೇ ಇರ್ತಾವ, ಹೋಗ್ಲಿ ಬಿಡಪ್ಪ. ಇವ್ರಿಗೆ ಬೈಸ್ಕೊಳ್ಳೋದು ಒಂದು ರೂಢಿ ಆಗ್ಬಿಟ್ಟಿರ್ತೈತಿ. ನೀವು ಏನಾದ್ರೂ ಬೈರಿ, ಬೈದ್ ಬಿಡ್ತಾರ.
ಇಷ್ಟೇ ಅವ್ರ ಸ್ಟೈಲು. ಬೆಕ್ಕದ್ ಬೈರಿ ನೀವು ಅಧಿಕಾರಿಗಳಿಗೆ. ಹೆಂಗೆಂಗ ಉನ್ನತ ಅಧಿಕಾರಿಗಳು ಮತ್ತೆ ಹೆಂಗೆಂಗ ರಾಜಕಾರಣಿಗಳು ಅವ್ರಿಗೆ ಬೈತಾರಲ್ಲ, ಆಯ್ತು ಬಿಡಪ್ಪ, 3 ತಿಂಗಳಿಗೊಮ್ಮೆ ಒಂದಿಷ್ಟು ಬೈಸ್ಕೋಬೇಕಲ್ಲ KDP meeting ಒಳಗೆ, ಆಯ್ತು ಬಿಡಪ್ಪ. ಅವ್ರು ಯಾವ ಒತ್ತಡದೊಳಗೆ ಇರ್ತಾರೋ ರಾಜಕಾರಣಿಗಳು ಗೊತ್ತಿಲ್ಲ. ಆದ್ರೆ ನಾನು ಇವಾಗ ಏನ್ ಹೇಳಕತ್ತೀನಲ್ಲ, ಈ ಒಂದು ಪೇಪರ್ ಕಟಿಂಗ್ ನೋಡ್ರಿ ಎಷ್ಟು ದುರಂತ ಇದು. ಒಬ್ಬ ಶಾಸಕಿ ತಾಲೂಕನ್ನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಜನರಿಂದ ಚುನಾಯಿತ ಆಗಿರೋ ಚುನಾಯಿತ ಪ್ರತಿನಿಧಿ, 1.5ರಿಂದ 2 ಲಕ್ಷ ಜನರ ಪ್ರತಿನಿಧಿಯಾಗಿ ಅಭಿವೃದ್ಧಿಗೆ ಹಣಕಾಸು ಇಲ್ಲ. ಇನ್ನ ಅಧಿಕಾರಿಗಳು ರಮ್ಮಿ ಆಡಾಕತ್ತಾರ. ಇವ್ರಿಗೆ ಮನೆಗೆ ಕಳಿಸ್ರಿ. ಇಲ್ಲ, ಆ ತಾಕತ್ತು ಯಾರಿಗೂ ಇಲ್ಲ. ಭ್ರಷ್ಟ ಅಧಿಕಾರಿಗಳಿಗೆ ಮನೆಗೆ ಕಳಿಸೋ ಕೆಲಸ ಇಲ್ಲೇ ಆಗಿಲ್ಲ, ಆಗದೇನು ಇಲ್ಲ, ಮುಂದೂ ಆಗೋದಿಲ್ಲ. ಈ ವ್ಯವಸ್ಥೆನ ಹಂಗೈತಿ. ಸರ್ಕಾರದ ಪ್ರತಿಯೊಂದೊಂದು ಸ್ಕೀಮು ಪರ್ಫೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗದೆ ಹೋದ್ರೆ ಹಿಂಗಾಗತ್ತೆ. ಬಂಡ ಧೈರ್ಯ, ದಪ್ಪ ಚರ್ಮ, ಹಿತ್ತಾಳೆ ಕಿವಿ, ಇವು ಮೂರು ಇರೋವರೆಗೂ ಅಭಿವೃದ್ಧಿ ಕಾಣಂಗಿಲ್ಲ, ಅಧಿಕಾರಿಗಳು ಮಾತು ಕೇಳಂಗಿಲ್ಲ. ಇನ್ನು ಅವರ ಅಧಿಕಾರದ ವ್ಯಾಪ್ತಿ ಏನಾದ್ರೂ ಅವ್ರಿಗೆ ಗೊತ್ತಾ? ನೋ. ಒಬ್ಬ ಅಧಿಕಾರಿ ತನ್ನ ಕುರ್ಚಿ ಅಂದ್ರೆ ತನ್ನ ಸ್ಥಾನದ ವ್ಯಾಪ್ತಿ ಎಷ್ಟು ಮತ್ತು ಕೆಲಸ ಕಾರ್ಯಗಳು ಏನು ಅನ್ನೋದು ಅದ ವ್ಯಕ್ತಿಗೆ ಗೊತ್ತಿರಂಗಿಲ್ಲ. ಇದು ದುರಂತ. ಕೇಳ್ತೀನಿ ಸರ್, ನೋಡ್ತೀನಿ ಸರ್, ಆಯ್ತು ಸರ್, ನಿಮ್ ಕೆಲಸ ಮಾಡೋಣ, ಪ್ರಯತ್ನ ಮಾಡ್ತೀನಿ ಸರ್. ಮೇಲಧಿಕಾರಿಗಳು ಅಥವಾ ರಾಜಕಾರಣಿಗಳು ಕೇಳಿದ್ರೆ ಒತ್ತಡ ಬರ್ತೈತಿ, ಏನೋಪ್ಪ ಹೆಡ್ಡೆಕ್, ಅವ್ರ ಕೆಲಸ ಮಾಡಿ ಕೊಟ್ಬಿಡು ಅಥವಾ ಮಾಡಿ ಕೊಟ್ಟು ಬಿಡೋಣ ಅಂಥೇಳಿ ದೊಡ್ಡೋರು ಬಂದಾಗ ಅವ್ರ ಕಾಲಿಗೆ ಬಿದ್ದಾಗ ಮಾಡಿ ಅವ್ರದ್ದೊಂದು ಕೆಲಸ ಮಾಡಿ, ಸರ್ ಪ್ಲೀಸ್ ಸರ್, ತಮ್ದಿದ್ರೆ ಏನಾದರೂ ತಗೊಂಡು ಬನ್ನಿ, ಬೇರೆಯವ್ರು ದಯವಿಟ್ಟು ತರಬೇಡಿ ಸರ್, ಮೇಲಾಧಿಕಾರಿಗಳ ಒತ್ತಡ ಇದೆ ಸರ್, ಪ್ರೆಷರ್ ಇದೆ ಸರ್, ವರ್ಕ್ ಪ್ರೆಷರ್ ಇದೆ ಸರ್, ಕ್ಲೋಸ್ ಮ್ಯಾಟರ್. ಅಧಿಕಾರಿಗಳು ಇದಕ್ಕಿಂತ ಹೆಚ್ಚಿಗೆ ಯಾರಿಗೂ ಏನು ಮಾತಾಡಂಗಿಲ್ಲ. ಅದೇ ಆಗಲೇ ಹೇಳ್ದಂಗೆ KDP meeting ಒಂದು ಅಟೆಂಡ್ ಮಾಡ್ತಾರೆ. ಅದು 3 ತಿಂಗಳಿಗೊಮ್ಮೆ. ಆಗಲೇ ಹೇಳಿದ್ ನಾನು, ಮಿನಿಮಮ್ ವಾರ್ಷಿಕವಾಗಿ 4 ಸಾರಿ KDP meeting ಮಾಡಲೇಬೇಕು. ಅದು ಇರೋದು ಪ್ರತಿ ತಿಂಗಳ ಪ್ರಗತಿ ಪರಿಶೀಲನಾ ಸಭೆ. ನೋಡ್ರಿ, ಪ್ರಗತಿ ಪರಿಶೀಲನಾ ಸಭೆ ಸ್ವತಃ ಅದ ಹೇಳಕತೈತಿ. ಇಲ್ಲೇ ಯಾವ್ದಾದ್ರು ಒಬ್ಬ ವ್ಯಕ್ತಿ ಬಂದು ಈ ತರ ಪ್ರಗತಿ ಆಗಿಲ್ಲ ಅಂತಂದ್ರೆ ಅಲ್ಲಿ ಪ್ರಗತಿ ಯಾಕಾಗಿಲ್ಲ ಅಂತ ಪ್ರಶ್ನೆ ಕೇಳೋ ಅವಕಾಶ ಬಹುಶಃ ಅಲ್ಲಿ ಇಲ್ಲ. 3 ತಿಂಗಳ ಹಿಂದಿಂದು ಪ್ರಗತಿ ಏನಾಗೈತಲ್ಲ ಅದನ್ನ ಕೇವಲ ಪರಿಶೀಲನೆ ಆಗ್ಬೇಕಾಗಿರೋದು ಅಧಿಕಾರಿಗಳಿಗೆ ಹೇಳ್ಬೇಕಾಗತ್ತ. ಆದ್ರೆ ಯಾಕೆ ಮಾಡಿಲ್ಲ ಅಂತ ಹೇಳಿ ಯಾವ ರಾಜಕಾರಣಿಗಳು ಅಧಿಕಾರಿ ಕೇಳಂಗಿಲ್ಲ. ಯಾಕಂದ್ರ ಎಲ್ಲರೂ ಅಷ್ಟೇ, ಏನ್ ಮಾಡಕ್ ಆಗಂಗಿಲ್ಲ. ನಮ್ಮ ರಾಜ್ಯ, ನಮ್ಮ ದೇಶದ ಸ್ಥಿತಿನ ಹಂಗೈತಿ. ಅದು ಮಾನ್ಯ ಪ್ರಧಾನಿಗಳು ಒಂದ್ಸಾರಿ ಒಂದ್ ಮಾತು ಹೇಳಿದ್ರು, ಪುಣ್ಯಾತ್ಮರು. ಯಾವ ಟೈಮ್ ಒಳಗೆ ಹೇಳಿದ್ರು, ನಾ ಖಾವುಂಗ ನಾ ಖಾನೆ ದುಂಗ ಅಂತಂದ್ರು. ಆಗತ್ತೇನ್ರಿ ಇವತ್ತಿನ ಕಾಲದಾಗ? ಏನ್ರಿ ಆಗತ್ತೇನ್ರಿ ಇವತ್ತಿನ ಕಾಲದೊಳಗ? ಈ ದುಡ್ಡು ಹಣದ ಮೋಹ ವ್ಯಾಮೋಹದೊಳಗ ಸಿಲ್ಕಾಕೊಂಡಿರೋ ಈ ಒಂದು ವ್ಯವಸ್ಥೆ ಒಳಗ ಹೆಂಗೈತಿ ವ್ಯವಸ್ಥೆ ಇವತ್ತು? ವ್ಯವಸ್ಥೆ ಹೆಂಗೈತೆ ಅಂದ್ರ, ಈ ಮೂನ್ಯಾಗ ಬರ್ತಲ್ಲ ಸಿಂಬಳ ಅಂತಾರಲ್ಲ, ಸಿಂಬಳ, ಆ ಸಿಂಬಳದಾಗ ಸಿಕ್ಕಾಕೊಂಡಿರೋ ನೊಣದ ತರ ಐತಿ. ನಾಲ್ಕು ಕಾಲು ಐತಿ ನೊಣಕ್ಕ, ಒಂದ್ ಕಾಲ್ ತೆಗಿಯತ್ಲಿಗೆ ಇನ್ನೊಂದ್ ಕಾಲ್ ಸಿಕ್ಕೊಂತೈತಿ. ಸಿಸ್ಟಮ್ ಹಂಗೈತಿ ಇವಾಗ. ಅಟ್ ಪ್ರೆಸೆಂಟ್ ಸಿಸ್ಟಮ್ ರನ್ ಆಗ್ತಾ ಇರೋದ ಹಿಂಗ. ಒಬ್ರಿಗೊಬ್ರು ಒಬ್ರಿಗೊಬ್ರು ಚೈನ್ ಲಿಂಕ್ ಐತಿ, ಏನು ಮಾಡಕ್ಕಾಗಲ್ಲ. ಮೇಲಾಧಿಕಾರಿಗಳು ಅಥವಾ ದೊಡ್ಡವರು ಅಥವಾ ರಾಜಕಾರಣಿಗಳು ಬೈದ್ರ ಅಧಿಕಾರಿಗಳು ಬೈಸ್ಕೊಂಡು ಸುಮ್ಮನೆ ಕೂಡ್ತಾರ ಹೊರತು ಮುಂದೆ ಏನು ಮಾಡಕ್ಕಾಗಲ್ಲ. ಫಸ್ಟ್ ಏನ್ ಅರ್ಥ ಮಾಡ್ಕೋಬಹುದು ಅಧಿಕಾರಿಗಳು ಅಂದ್ರ, ತಮ್ಮ ಅಧಿಕಾರದ ವ್ಯಾಪ್ತಿ ಏನಂತ ಅರ್ಥ ಮಾಡ್ಕೊಂಡ್ಬಿಟ್ರ ಅಂದ್ರೆ ಪ್ರಾಬ್ಲಮ್ ಸಾಲ್ವ್ ರೀ. ತಮ್ಮದು ಅಧಿಕಾರದ ವ್ಯಾಪ್ತಿ ಅರ್ಥ ಮಾಡ್ಕೊಳ್ಳೋದು, ಆ ವ್ಯಾಪ್ತಿ ಮೀರ್ಲಾರ್ದಂಗೆ ಕೆಲಸ ಮಾಡೋದು. ಅಂದ್ರೆ ಆ ವ್ಯಾಪ್ತಿ ಒಳಗನ ಕೆಲಸ ಮಾಡ್ಬಿಟ್ರ ಯಾರ್ದು ಭಯ ಹೆದರಿಕೆ ಇರಂಗಿಲ್ಲ, ಅದು ಮಾಡಕ್ ಅವ್ರಿಗೆ ಆಗಂಗಿಲ್ಲ. ಆ ಸಿಸ್ಟಮ್ ಹಂಗೈತಿ, ಏನು ಮಾಡಕ್ ಆಗಂಗಿಲ್ಲ. ಅಕಸ್ಮಾತ್ ಆ ವ್ಯಕ್ತಿ ಏನಾದ್ರೂ ತನ್ನ ವ್ಯಾಪ್ತಿಯೊಳಗೆ ಕೆಲಸ ಮಾಡಕ್ ಹೋದ್ರ ಆತಗ ಮೇಲಿಂದ ಒತ್ತಡ ಬರ್ತಾವ. ತನ್ನ ನೌಕರಿ ಉಳಿಸ್ಕೊಳಕ ಎಸ್ ಸರ್ ಆಯ್ತು ಸರ್ ಅಂತ ವ್ಯಾಪ್ತಿ ಮೀರಿ ಕೆಲಸ ಮಾಡ್ತಾನ. ಅಂದ್ರ ಹೊಟ್ಟಿಗೆ ಎಷ್ಟು ಹತ್ತತ್ತ ಅದಕ್ಕಿಂತ ಹೆಚ್ಚಿಗೆ ಉಂಡು ಹೊಟ್ಟೆ ಕೆಡಿಸ್ಕೊಳ್ಳೋದು ಅಂತಾರಲ್ಲ, ಹೊಟ್ಟೆ ಕೆಡಿಸ್ಕೊಳ್ಳೋದು, ಆರೋಗ್ಯ ಕೆಡಿಸ್ಕೊಳ್ಳೋದು, BP ಬರ್ಸೋದು, ಶುಗರ್ ಬರ್ಸೋದು, ರೊಕ್ಕದಿಂದ ಹೋಗಿನ ಅಲ್ಲ ಇವೆಲ್ಲ ಆಗದ. ಯಾರು ಯಾರಿಗೆ ಹೇಳ್ಬೇಕು, ಯಾರು ಯಾರಿಗೆ ಹೇಳಿದ್ರೆ ಕೇಳ್ತಾರ. ರೊಕ್ಕದಿಂದ ಹೋಗೋದು, ಸಾಕಷ್ಟು ದುಡ್ಡು ಮಾಡಬೇಕು ಅನ್ನೋ ಒಂದು ಹಪಹಪಿ ಚಪಲದೊಳಗ ಹೋಗಿ ರೊಕ್ಕ ಏನೋ ಮಾಡ್ತಾರ. ರೊಕ್ಕ ಮಾಡಲ್ಲ ಅಂತಲ್ಲ, ಸಾಕಷ್ಟು ರೊಕ್ಕ ಮಾಡ್ತಾರ. ಈ SIT ಆಗ್ಬೋದು, ಲೋಕಾಯುಕ್ತ ಆಗ್ಬೋದು, ಎಲ್ಲಾ ಕಡೆ ಏನು ರೇಡ್ ಹಾಕ್ತಾರಲ್ಲ, ಕೋಟಿಗಟ್ಲೆ ಸಿಗುತ್ತ, ಲಕ್ಷಗಟ್ಲೆ ಎಲ್ಲೂ ಸಿಕ್ಕಿಲ್ಲ, ಕೋಟ್ಯಾಂತರನ ಸಿಗುತ್ತ. ಸಿಕ್ಕರ್ನು ಅದನ್ನ ಮತ್ತೆ ಅವರು ರಿವೋಕ್ ಆಗಿ ಬರೋದು ಎಲ್ಲ ಇತಿಹಾಸದೊಳಗ ಅದಾವು. ಆದ್ರೆ ಬರೀ ರೊಕ್ಕ ಮಾಡೋದಷ್ಟೇ ಅಲ್ಲ, ರೊಕ್ಕದ ಜೊತೆಗೆ BP sugar ಬರ್ತೈತಿ, ನೆಮ್ಮದಿಯಿಂದ ನಿದ್ದೆ ಬರಂಗಿಲ್ಲ. ಆ ನಿಟ್ಟೊಳಗ ಅಧಿಕಾರಿಗಳು ಕೆಲಸ ಮಾಡ್ಬೇಕು. ಸಾಕಪ್ಪ, ನಾನು ಇಷ್ಟಕ್ಕೊಂದು ದುಡ್ಡು ತಗೊಳೋದ್ ಬೇಡ, ತಿಂಗಳಿಗೆ 1ರಿಂದ 1.5 ಲಕ್ಷ ನನಗ ಪಗಾರ ಬರ್ತೈತಿ, ಮ್ಯಾಲ ಒಂದ್ ಸ್ವಲ್ಪ ಏನೋ ಉಪ್ಪು ಹುಳಿ ಖಾರ ಅಂತಿರ್ತಾರಲ್ಲ ಊಟದಾಗ, ಆ ತರ ಒಂದ್ ಚೂರ್ ಚಾರ್ ಏನೋ ಮಾಡ್ಕೊಳ್ಳೋಣ ಅಂತಂದ್ರೆ ಎಲ್ಲಾ ನೆಮ್ಮದಿ ಇರ್ತೈತಿ. ಆದ್ರೆ ಎಲ್ಲರೂ ದುಡ್ಡಿನಿಂದ ಹೊಂಟು ಬಿಟ್ಟಾರ. ಸಾಕಷ್ಟು ಗಂಟು ಮಾಡೋದು, ಗಂಟು ಮಾಡೋದ ಮಾಡೋದು ಮಾಡೋದ ಮಾಡೋದು ಮಾಡೋದ ಮಾಡೋದು. ಇಂಥ ಪರಿಸ್ಥಿತಿಯೊಳಗ ಸಮಾಜ ಸುಧಾರಣೆ ಮಾಡಕ ಆಗಲ್ಲ ಅಂತ ಹೇಳ್ತಾ ಇದೇ ತರ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.